ಕಲಬುರಗಿಯಲ್ಲಿ ನಮ್ಮ ಕರ್ನಾಟಕ ಸೈನ್ಯ ವತಿಯಿಂದ ನಕಲಿ ವೈದ್ಯರ ವಿರುದ್ಧ ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಹೌದು, ಕಲಬುರಗಿ ಜಿಲ್ಲೆ ಹಾಗೂ ಗ್ರಾಮೀಣ ಭಾಗದಲ್ಲಿ ನಕಲಿ ವೈದ್ಯರು ಮತ್ತು ಸ್ಥಳೀಯ RMP ವೈದ್ಯರು ಹಲವು ವರ್ಷಗಳಿಂದ ಜಿಲ್ಲೆಯಲ್ಲಿ ನಕಲಿ ಕ್ಲಿನಿಕ್ ಅನ್ನ ನಡೆಸಿಕೊಂಡು ಬಂದಿದ್ದಾರೆ. ಜಿಲ್ಲೆಯಲ್ಲಿ 3000ಕ್ಕಿಂತ ಅಧಿಕ ನಕಲಿ ವೈದ್ಯರಿದ್ದು, ಅರ್ಹ ವೈದ್ಯಕೀಯ ಶಿಕ್ಷಣ ಪಡೆದವರು ಆರೋಗ್ಯ ಇಲಾಖೆಯ ಅನುಮತಿ ಪಡೆದೇ ಕ್ಲಿನಿಕ್ ಅನ್ನು ನಡೆಸುತ್ತಿದ್ದಾರೆ. ಕರ್ನಾಟಕ ಖಾಸಗಿ ವೈದ್ಯಕೀಯ ಅಧಿನಿಯಮ 2007 ತಿದ್ದುಪಡಿ ಆದೇಶ 2009 ಹಾಗೂ 2018ರ ನಿಯಮದನ್ವಯ ವೈದ್ಯಕೀಯ ಸಂಸ್ಥೆಗಳಾದ ಕ್ಲಿನಿಕ್ಗಳು, ಲ್ಯಾಬೋರೇಟರಿಗಳು, ನರ್ಸಿಂಗ್ ಹೋಮ್ಗಳು ಕೆಪಿಎಂಇನಲ್ಲಿ ನೋಂದಾಯಿಸಿಕೊಳ್ಬೇಕು. ಕೆಪಿಎಂಇ ಕಾಯ್ದೆ 2007ರ ಪ್ರಕಾರ ಎಲ್ಲ ವೈದ್ಯಕೀಯ ಸಂಸ್ಥೆಗಳು, ಕ್ಲಿನಿಕ್ಗಳು ಈ ಕೆಳಗಿನ ನಿಯಮವನ್ನು ಪಾಲಿಸಬೇಕೆಂದು ಆನಂದ್ ದೊಡ್ಮನಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವರಾಜ್ ನಾಸಿ, ಅಶೋಕ್ ಬಿಮಳ್ಳಿ, ರಫೀಕ್ ನಿಂಬಾಳಕ್, ಸಿದ್ದಲಿಂಗ ರಾಥೋಡ್, ಸೂರ್ಯಕಾಂತ್ ಪಂಚಾಳ್, ಸಾಯಿಕುಮಾರ್ ಭಜಂತ್ರಿ, ಅಪ್ಪು ಇತರ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Mallikarjun Sangolgi, NKS 4 news bureau, Kalaburagi.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇವತ್ತಿನ ದಿವಸ ನಮ್ಮ ಕರ್ನಾಟಕ ಸೇನೆಯ ವತಿಯಿಂದ ನಮ್ಮ ಬಸವರಾಜ್ ಪಡಕೋಟೆ ಅಣ್ಣವರ ಆದೇಶದ ಮೇರೆಗೆ ನಾವಿವತ್ತು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರತಿಭಟನೆಗೆ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರ, ಎಲ್ಲರಿಗೂ ತಿಳಿದಿರುವ ವಿಚಾರ, ಹಳ್ಳಿಗಳಲ್ಲಿರ್ಬೋದು, ನಗರಾದ್ಯಂತ ಇರ್ಬೋದು, ಎಲ್ಲಾ ಬಡಾವಣೆಗಳಲ್ಲಿರ್ಬೋದು, ನಕಲಿ ವೈದ್ಯರು ಯಾರಪ್ಪ ನಕಲಿ ವೈದ್ಯರು? ನಕಲಿ ವೈದ್ಯರು ಅಂದ್ರೆ ಯಾರು ಇಲ್ಲ, RMP ಡಾಕ್ಟರ್ಗಳು ಅಂತಿದ್ರಲ್ಲ ಅವರೇ ನಕಲಿ ವೈದ್ಯರು. ಹಳ್ಳಿಗಳಲ್ಲಿ ಕಲ್ಕತ್ತಾ ಡಾಕ್ಟರ್ಗಳು ಅಂತ ಬಂದಾರಲ್ಲ ಅವರೇ ನಕಲಿ ವೈದ್ಯರು. ಮತ್ತ ಯಾವುದೋ ಒಂದು ಡಿಗ್ರಿ ತಗೊಂಡು ಯಾವುದೋ ಒಂದು ಪ್ರಾಕ್ಟೀಸ್ ಮಾಡೋರೇ ನಕಲಿ ವೈದ್ಯರು. ಏನ್ ಮಾಡ್ತಾ ಇದ್ದಾರ, ಹಳ್ಳಿಗಳಲ್ಲಿ ಡಾಕ್ಟರ್ಗಳು ಬರಲ್ಲ, MBBS ಡಾಕ್ಟರ್ಗಳು ಇಲ್ಲಿ ಯಾರು ಬರ್ತಾರ, ನಾವು ಸೇವೆ ಮಾಡತ್ತೀವಿ, ಕಡಿಮೆ ವೆಚ್ಚದಾಗ ಸೇವೆ ಮಾಡ್ತೀವಿ ಅಂತ ಹೇಳ್ಕೊಂಡು ಏನ್ ಮಾಡ್ತಾರ, ಹಳ್ಳಿ ಮುಗ್ದ ಜನರಿಗೆ ಯಾಮಾರಿಸ್ತಾರ. ಅದ್ರ ಜೊತೆ ಯಾರು ಸೇರ್ಕೊಂಡ್ರ, ಕಲ್ಲಿನ ಮೆಡಿಕಲ್ಗಳು, ಮೆಡಿಕಲ್ ಸ್ಟೋರ್ದವರು, ಮೆಡಿಕಲ್ ಮಾಲಕರು ಕಲ್ಕತ್ತಾನಿಂದ ಹೋಗಿ ಕರ್ಕೊಂಡು ಬರ್ತಾರ ವೈದ್ಯರಿಗೆ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ಸಾಕ. ಯಾಕಪ್ಪ ಅಲ್ಲೇನು ಪೇಷಂಟ್ಗಳಿಲ್ಲ, ಇಲ್ಲಿ ಪೇಷಂಟ್ಗಳು ಅದಾವ, ಯಾಕೆ ನಮ್ಮ ಹತ್ರ ಸರ್ಕಾರಿ ಆಸ್ಪತ್ರೆಗಳಿಲ್ಲ? ಯಾಕಂದ್ರ ಇಲ್ಲಿ ಒಂದು ಎಲ್ಲಾ ಜನರಿಗೆ ಏನದ ಮಾಹಿತಿ ಕೊರತೆ ಅದ, ಮಾಹಿತಿದ ಅಭಾವ ಅದ. ನಮ್ಮ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಅಥವಾ ತಾಲೂಕು ಆರೋಗ್ಯಾಧಿಕಾರಿಗಳು ಯಾವುದೇ ಪ್ರೋಗ್ರಾಮ್ಗಳು ಮಾಡಿಲ್ಲ. ನಕಲಿ ವೈದ್ಯರ ಹತ್ರ ಹೋಗ್ಬೇಡ್ರಿ ಅಥವಾ ನಮ್ಮ ಕಲ್ಕತ್ತಾ ಡಾಕ್ಟರ್ಗಳ ಹತ್ರ ಹೋಗ್ಬೇಡ್ರಿ ಅಂತ ಯಾವುದೇ ಕಾರ್ಯಕ್ರಮಗಳು ನಾನಂತೂ ನೋಡಿಲ್ಲ. ಪ್ರೋಗ್ರಾಮ್ ಆಫೀಸರ್ಗಳಂತ ಮಾಡ್ತಾರ, ಅವ್ರ ಆಫೀಸ್ನಾಗ ಮೀಟಿಂಗ್ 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 ಮಾಡ್ತಾರ, ಸರ್ಕಾರಿ ಖಜಾನೆಗೆ ಲೂಟಿ ಮಾಡ್ತಾರ, ಖರ್ಚು ಹಾಕ್ತಾರ, ಮನಿಗೆ ಹೋಗ್ತಾರ. ಯಾರು ನೋಡ್ರಿ, ಮಾಧ್ಯಮ ಮಿತ್ರರು ನೋಡ್ರಿ, ಯಾರು ಜನರು ನೋಡ್ರ, ಯಾವ್ದಾದ್ರು ಕಾರ್ಯಕ್ರಮ ಮಾಡ್ಯಾರ ಮಾಡಿ ಇಲ್ಲ ನಕಲಿ ವೈದ್ಯರ ಹತ್ರ ಹೋಗ್ಬೇಡ್ರಿ, ಸರ್ಕಾರಿ ಆಸ್ಪತ್ರೆಗೆ ಬರ್ರಿ, ಅದು ಸ್ಪಂದನೆ ಕೊಡ್ತೀವಿ, ಸರ್ಕಾರಿ ಆಸ್ಪತ್ರೆದಾಗ ಡಾಕ್ಟರ್ ಇರ್ಲಿಲ್ಲ ಅಂದ್ರೆ ಒಂದು ಫೋನ್ ಮಾಡ್ರಿ ನಮಗ, ನಾವು ಅಲ್ಲಿ ಕಳ್ಸ್ಕೊಡ್ತೀವಿ ಅಂತ ಅನ್ನೋದು ಯಾರ ಮಾಡ್ತಾರ. ಯಾಕೆ ಮಾಡಲ್ಲ ಅಂದ್ರೆ ಇದಕ್ಕೆ ಅವ್ರದೇ ಕುಮ್ಮಕ್ಕದ, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತು ಎಲ್ಲಾ ತಾಲೂಕು ಆರೋಗ್ಯಾಧಿಕಾರಿಗಳ ಕುಮ್ಮಕ್ಕದ. ಯಾರಿಗೆ ನಕಲಿ ವೈದ್ಯಾಧಿಕಾರಿಗಳಿಗಿರ್ಬೋದು ಅಥವಾ ನಕಲಿ ಕ್ಲಿನಿಕ್ಗಳಿಗಿರ್ಬೋದು. ನಕಲಿ ಕ್ಲಿನಿಕ್ನಾಗ ಜನ ಯಾಕೆ ಹೋಗ್ತಾರಂದ್ರ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಡಾಕ್ಟರ್ ಸಿಗಲ್ಲ, ಬರೋರು 3 ಗಂಟೆ ಬರ್ತಾರ, 2 ಗಂಟೆ ಬರ್ತಾರ, ಕೇಳೋರಿಲ್ಲ, ಅವ್ರಿಗೆ ಹೇಳೋರಿಲ್ಲ. ಅವ್ರಿಗೆ ಅದರ್ಲಿಂದ ಒಂದು ಅಡ್ವಾಂಟೇಜ್ ಅದ. ಏನ್ ಅಡ್ವಾಂಟೇಜ್ ಅದ? ಇವತ್ತ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಲ್ಲ, 3-3 ದಿನ ಹೋಗಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ಲಾರ್ದೆ ಅವ್ರು ಕ್ಲಿನಿಕ್ಗಳು ಅವ ಸಿಟಿದಾಗ, ಅವು ಕ್ಲಿನಿಕ್ಗಳು ನೋಡ್ಕೋತಾರ, 3 ದಿವಸ ನಂತರ ಹೋಗ್ತಾರ, ಒಮ್ಮೆ ಸೈನ್ ಮಾಡ್ತಾರ.
ಇವು ಯಾರು ಕೇಳಬೇಕು? ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ನಮ್ಮ ಜನ ಹೋದ್ರೆ ಅಲ್ಲಿ ಡಾಕ್ಟರ್ಗಳು ಸಿಗಲ್ಲ ಅಂತ ಒಂದ್ಸಲ ಗೊತ್ತಾದ್ರೆ ಮುಂದಿನ ಸಲ ಹೋಗಲ್ಲ. ಏ ಇಲ್ಲೇ ನಮ್ಮ ಕಲ್ಕತ್ತಾ ಡಾಕ್ಟರ್ನ, ಇಲ್ಲೇ ನಮ್ಮ RMP ಡಾಕ್ಟರ್ನ ಅಂತ ಅವನ ಹತ್ರ ಹೋಗ್ತಾರ. ಅವ್ರು ಬೇಕಾಬಿಟ್ಟಿ ಸ್ಟೆರಾಯ್ಡ್ ಬರೀತಾರ, ಬೇಕಾಬಿಟ್ಟಿ ಹೈಡೋಸ್ ಆಂಟಿಬಯೋಟಿಕ್ ಮಾಡ್ತಾರ. ಒಂದು ಪೇಷಂಟಿಂದ 1000 1200 ರೂಪಾಯಿ ಬಿಲ್ ಮಾಡಿ ಕಳಿಸ್ತಾರ. ಮತ್ತೆ ಹೇಳ್ತಾರ, ನೀವು ಬಡ್ರು ಇದ್ದೀರಿ 200 ರೂಪಾಯಿ ಬಿಟ್ಟಿನಿ. ಎದಕ್ಕೆ ಬಿಡ್ತೀರಿ? ನೀವು ಸೇವೆ ಮಾಡಕ್ ಬಂದಿರಿ ಕಲ್ಕತ್ತಾಲಿಂದ. ಏನೂ ಕಲೀಲಾರ್ದೆ 7ನೇ ಪಾಸ, 8ನೇ ಪಾಸ, 10ನೇ ಪಾಸ, ನಿಮ್ಗೆ ಕನ್ನಡನೂ ಬರಲ್ಲ. 20-20 ವರ್ಷ ಆಯ್ತು. ಹೌದಪ್ಪ, ನಿನ್ನ ಬಂದಾರ ಇವತ್ತು ಬಂದಾರ ಕಲ್ಕತ್ತಾ ಡಾಕ್ಟರ್ಗಳು 20 ವರ್ಷಲಿಂದಾರ. ನಾವು ಬಿಡ್ರಿ, ಪ್ರತಿಯೊಂದು ಮನುಷ್ಯ ಹಳ್ಳಿಗೆ ಹೋಗಿ ಕೇಳ್ಬೋದು, ಇಲ್ಲಿ ಡಾಕ್ಟರ್ ಎಲ್ಲಿ ಸಿಗ್ತಾರ ಕಲ್ಕತ್ತಾ ಅಂದ್ರೆ ಯಾರು ಹೋಗಿ ತೋರಿಸ್ತಾರ. ಮತ್ತೆ ಅವ್ರಿಗೆ ಸಿಗೋರು ನಮ್ಮ ಆರೋಗ್ಯ ಅಧಿಕಾರಿಗಳಿಗೆ ಯಾಕೆ ಸಿಗಲ್ಲ ಕಲ್ಕತ್ತಾ ಡಾಕ್ಟರ್ಗಳು? ಅವ್ರು ಯಾಕೆ ರೇಡ್ ಮಾಡಲಾಗ್ಯಾರ? ಅವ್ರು ಯಾಕೆ ಕ್ಲೋಸ್ ಮಾಡ್ಸಲಾಗ್ಯಾರ? ಸರ್ಕಾರಿ ಆದೇಶ ಆಯ್ತಲ್ರಿ ಜೂನ್ದಾಗ, ಸರ್ಕಾರಿ ಆದೇಶ KPM ಇದೆ, ಎಲ್ಲರೂ ರಿಜಿಸ್ಟರ್ಡ್ ಇರ್ಬೇಕಂತ ರೂಲ್ಸ್ ಅದ. ನಮ್ಮ ಜಿಲ್ಲಾಧಿಕಾರಿಗಳು ಮೊನ್ನೆ 2ನೇ ತಾರೀಕಿಗೆ ಅಹವಾಲು ವಿಚಾರಣೆಗ ಮತ್ತೆ ಎಲ್ಲರದು ಡಾಕ್ಯುಮೆಂಟ್ ತಂದು ನೀವು KPM registered ಇದ್ರೆ ಎಲ್ಲರೂ ತೋರಿಸಿ ನಿಮ್ಮ ಇದು ವೆರಿಫಿಕೇಶನ್ ಮಾಡಿಸ್ಬೇಕು ಡಾಕ್ಯುಮೆಂಟ್ ಅಂತ ಮೊನ್ನೆ ಆದೇಶ ಆಗ್ಯದ. ಆದೇಶ ಆಗ ಒಂದು ತಿಂಗಳು ಮುಗಿಲಿಕ್ಕೆ ಬಂತು, ಇನ್ನೂ ರಾಜಾರೋಷವಾಗಿ ಎಲ್ಲ ಕ್ಲಿನಿಕ್ಗಳು ನಡೀತಾವ.
ನಿಮ್ ಬೇಡಿಕೆ ಏನದ?
ನಮ್ಮ ಬೇಡಿಕೆ ಏನಿಲ್ರಿ, ಆರೋಗ್ಯ ಅಧಿಕಾರಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಅಥವಾ ಜಿಲ್ಲಾಡಳಿತ ಏನ್ ಮಾಡ್ಲತ್ತಂದ್ರೆ ಜಾಣ ಕುಡ್ರಂತ ವರ್ತಿಸ್ಲತ್ತದ. ಎಲ್ಲಿ ಹಾಸ್ಪಿಟಲ್ ಇಲ್ಲ, ನಾವು 100 ಮಾಡೀವಿ FIR, 90 FIR ಮಾಡೀವಿ, 90 ಕ್ಲಿನಿಕ್ ಕ್ಲೋಸ್ ಮಾಡೀವಿ. ಆ ಕ್ಲೋಸ್ ಮಾಡಿದ ಕ್ಲಿನಿಕ್ಗಳು ಇವತ್ತು ನಾವು ತೋರಿಸ್ತೀವಿ ಚಾಲುವ. ಹೆಂಗ್ ಕ್ಲೋಸ್ ಮಾಡಿದ್ರು? KPM ಇದಾಗ ಯಾರ್ದೋ ಒಬ್ಬರ ಹೆಸರ ಮೇಲೆ ರಿಜಿಸ್ಟರ್ ಮಾಡ್ತಾರ, ಯಾರ್ದೋ ಹೆಸರ ಮೇಲೆ ರಿಜಿಸ್ಟರ್ ಮಾಡಿ ಯಾರೋ ಡಾಕ್ಟರ್ ಅಲ್ಲಿ ಕುಂತ ನಡೆಸ್ತಾನ, ಅವ್ನಿಗೆ ಕ್ವಾಲಿಫಿಕೇಶನ್ ಇಲ್ಲ ಏನಿಲ್ಲ. KPM ಆಕ್ಟ್ನಾಗ ಅದೂ ಶಿಕ್ಷಾರ್ಹ ಅದ. ಒಬ್ಬರ ಹೆಸರ ಮೇಲೆ ರಿಜಿಸ್ಟರ್ ಮಾಡಿ ಇನ್ನೊಬ್ಬರು ಅಲ್ಲಿ ಪ್ರಾಕ್ಟೀಸ್ ಮಾಡೋಂಗಿಲ್ಲ. ಇದನ್ನೂ ಅದ, ಇದು ಒಂದು ನಾಟಕ ಬೇರೆನೇ ಅದ ಅವ್ರದ್ದು. ಬಹಳಷ್ಟು ವಿಚಾರಗಳ, ಈ ವಿಚಾರಗಳು ನಮ್ಗಿಂತ ಹೆಚ್ಚಿಗೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಗೊತ್ತದ. ಗೊತ್ತಿದ್ರು ಕೂಡ ಜಾಣ ಕೂಡ್ರಂಗ ಅವರು ಇದಕ್ಕೆ ಏನ್ ಮಾಡತ್ತಾರ, ಮುಚ್ಚ ಹಾಕ್ಲತ್ತಾರ. ಎಲ್ಲ ಜನರಿಗೆ ಗೊತ್ತದ, ಎಲ್ಲ ಪೂರಾ ಜಿಲ್ಲಾದ್ಯಂತ ನೀವು ಓಡಾಡಿ ಮಾಧ್ಯಮ ಮಿತ್ರರು ನೋಡ್ಬೋದು. ಎಲ್ಲ ಕಡೆ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿರ್ಬೋದು, ತಾಲೂಕಾ ಕೇಂದ್ರಗಳಲ್ಲಿ, ಮೇನ್ ಮುಖ್ಯ ಬೀದಿಗಳಲ್ಲಿ, ಮೇನ್ ರೋಡ್ನಲ್ಲಿ ಕ್ಲಿನಿಕ್ಗಳು ತಕೊಂಡು ಕುಂತಾರ. ನಮ್ಮ ಆಗ್ರಹ ಏನಿಲ್ಲ, ಎಲ್ಲಾ ನಕಲಿ ಕ್ಲಿನಿಕ್ಗಳು ಬಂದಾಗಬೇಕು, ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಿಗೆ ಸಿಬ್ಬಂದಿಗಳ ನೀವು
ನಮ್ಮ ಕರ್ನಾಟಕ ಸೇನೆಯ ಬಸವರಾಜ್ ಪಡಕೋಟೆ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಏನು ನಕಲಿ ವೈದ್ಯರುಗಳು ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತು ಕಲಬುರಗಿ ಜಿಲ್ಲೆಯ ತಾಲೂಕಾ ಆರೋಗ್ಯ ಅಧಿಕಾರಿಗಳ ವಿರುದ್ಧ ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ.
DC madam ಅವ್ರ ಒರಿಜಿನಲ್.
ವಿಷಯ ಏನಪ್ಪಾ ಅಂದ್ರೆ, ಸುಮಾರು ವರ್ಷಗಳಿಂದ ನಮ್ಮ ಹಳ್ಳಿಗಳಲ್ಲಿ ನಕಲಿ ವೈದ್ಯರ ಹಾವಳಿ ದಿನೇ ದಿನೇ ಹೆಚ್ಚಿಗೆ ಆಗ್ತಿದೆ. ಆ ವೈದ್ಯರುಗಳು ಅವರು ಶಿಕ್ಷಣ ಏನ್ 5ನೇ 6ನೇ ಮುಗಿಸಿದವ್ರು ಕೂಡ ಕ್ಲಿನಿಕ್ಗಳು ಹಾಕೊಂಡು ನಮ್ಮ ಬಡ ಜನರಿಗೆ ವಂಚಿಸ್ತಾ ಇದ್ದಾರೆ. ನಮ್ಮ ಮುಗ್ಧರ ಜನರ ಜೀವ ಜೊತೆ ಆಟ ಆಡ್ತಾ ಇದಾರೆ ಅವರು. ನೋಡುವ ಸುಮಾರು ಘಟನೆಗಳಾಗಿದ್ದಾವ ಹಳ್ಳಿಗಳಲ್ಲಿ.
ಹೈ ಡೋಸ್ ಇಂಜೆಕ್ಷನ್ ಕೊಟ್ಬಿಟ್ಟು ಸುಮಾರು ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಇದರ ವಿರುದ್ಧ ಸುಮಾರು ಸಲ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಸಾಕ್ಷಿ ಸಮೇತವಾಗಿ ವಿಡಿಯೋಸ್ ಕೂಡ ಕೊಟ್ಟಿದ್ದೀವಿ. ಕೊಟ್ಟರು ಕೂಡ ಅವ್ರು ಇದ್ರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಸಂಪೂರ್ಣವಾಗಿ ಜಿಲ್ಲಾ ಆಡಳಿತ ಮತ್ತು ಆರೋಗ್ಯ ಜಿಲ್ಲಾಧಿಕಾರಿಗಳು ಇದರಲ್ಲಿ ವಿಫಲವಾಗ್ತಾ ಇದ್ದಾರೆ. ಏನ್ ಹೇಳ್ತಾರೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ಮೊದಲನೇದಾಗಿ ಫೋನೇ ರಿಸೀವ್ ಮಾಡಲ್ಲ. ಏನಾದ್ರು ಸಮಸ್ಯೆಗಳಿದ್ರೆ ಫೋನ್ ಮಾಡಿದಾಗ ಮೊದಲನೇದಾಗಿ ಫೋನ್ ರಿಸೀವ್ ಮಾಡಲ್ಲ. ಅವ್ರಿಗೆ ಸರ್ಕಾರ ಫೋನ್ ಎದಕ್ ಕೊಡುತ್ತೋ ಅಥವಾ ಸರ್ಕಾರ ಮೊಬೈಲ್ ಬಿಲ್ ಯಾಕೆ ಕಟ್ತೋ ಗೊತ್ತಿಲ್ಲ. ನಾವು ಅವ್ರ ಅಪ್ಪನ ಮೊಬೈಲ್ ಅಂತೂ ಅವ್ರ ಅಪ್ಪನಿಂದಂತೂ ಕಟ್ಟಲ್ಲ, ಅವ್ರು ಸರ್ಕಾರ ಕಟ್ಟುತ್ತದು. ಅವ್ರಿಗೆ ಮೊಬೈಲ್ ಎತ್ತಕ್ ತೊಂದ್ರೆ ಏನಂತ ಕೇಳ್ತೀವಿ. ಮತ್ತೆ ಇನ್ನೊಂದು, ನೀವು ಹಿಂಗ್ ನಕಲಿ ವೈದ್ಯರ ಹಾವಳಿ ಇಲ್ಲಿ ಈ ಊರಲ್ಲಿ ಇದೆ ಅಂತ ಹೇಳಿದಾಗ ನೀವು ರೈಟಿಂಗ್ ಅಲ್ಲಿ ಕೊಡಿ ನಮಗ್ ಬಂದ ಅಂತ ಹೇಳ್ತಾರೆ ಅವ್ರು. ಅಲ್ಲಿ ಸ್ಪಾಟ್ ಅಲ್ಲಿ ನಾವು ಹೋಗಿರ್ತೀವಿ, ಇಂತಲ್ಲಿ ಇದೆ ನಕಲಿ ಕ್ಲಿನಿಕ್ ಅಂದ್ರೆ ಅಲ್ಲಿಂದ ಬಂದು ನಾವು ಇವರಿಗೆ ರೈಟಿಂಗ್ ಅಲ್ಲಿ ಕೊಡ್ಬೇಕಂತೆ. ಆಯಾಕ ಅಲ್ಲಿ ಬರಕ್ಕಾಗಲ್ವಾ? ಎಲ್ಲಾದ್ರೂ ಸ್ಟೇಷನ್ ಯಾರಾದ್ರೂ ಒಂದು ಕೊಲೆ ಆಗ್ತಾ ಇದ್ರೆ, ಸರ್ ಇಲ್ಲಿ ಕೊಲೆ ಆಗ್ತದೆ ಅಂತ ಫೋನ್ ಮಾಡಿದ್ರೆ ಬರ್ತಾರ ಅಥವಾ ರೈಟಿಂಗ್ ಅಲ್ಲಿ ಸ್ಟೇಷನ್ ಕೊಡೋನ್ ಬಂದ್ ಹೇಳ್ತಾರ ಅವ್ರು. ಅಲ್ಲಿ ಏನ್ ಮಾಡ್ತಾರ ಅವ್ರು, ರೈಟಿಂಗ್ ಅಲ್ಲಿ ಕೊಡಿ ನೀವು ಬಂದ್ಬಿಟ್ಟು ಅಂತ ಹೇಳ್ತಾರ. ಅಲ್ಲಿಂದ ಇಲ್ಲಿಗೆ ಬಂದು ನಾವು ರೈಟಿಂಗ್ ಅಲ್ಲಿ ಕೊಟ್ಟಾಗ ಇವರೇ ಅವ್ರಿಗೆ ಮಾಹಿತಿ ಕೊಡ್ತಾರ, ಕೊಟ್ಬಿಟ್ಟು ಮುಚ್ಚಿಸ್ತಾರೆ. ನಾವು ಹೋಗ್ಬಿಟ್ಟು ಮುಚ್ಚಿದೆ ರೀ ಶಾಪ್, ನಾವ್ ಏನ್ ಕ್ಲಿನಿಕ್ ಮುಚ್ಚಿದೆ ನಾವ್ ಏನ್ ಮಾಡೋಣ ಅಂತಾರ. ಏನ್ ಮಾಡೋಣ ಅಂದ್ರೆ ನೀವು ಅಲ್ಲಿ ಯಾರು ನಡೆಸ್ತಾ ಇದ್ರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು, ನಿಮಗ್ ಸಿಗ್ಲಿ ಅಂದ್ರೆ ಪೊಲೀಸ್ ದೂರು ಕೊಡ್ಬೇಕು. ಏನ್ ಮಾಡ್ತಾ ಇರೋರು ಅಂದ್ರೆ ಕೆಲವೊಂದು ಸಂಘಟನೆಗಳು ನಕಲಿ ವೈದ್ಯರ ಸಂಘಟನೆ ಕಟ್ಕೊಂಡ್ಬಿಟ್ಟು ಆ ಸಂಘಟನೆ ಅಧ್ಯಕ್ಷರ ಮೂಲಕ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೂ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳು ಮಾಮೂಲಿ ತಗೋತಾ ಇದಾರೆ. ಹಣ ತಗೋದುಕೊಂಡು ನಮ್ಮ ಮುಗ್ಧ ಜನರ ಜೀವನದ ಆಟ ಆಡ್ತಾ ಇದಾರೆ. ಬಹಳ ಹಳ್ಳಿಗಳಲ್ಲಿ ಸರ್ಕಾರಿ ವೈದ್ಯರು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರಿರಲ್ಲ. ಯಾಕಿರಲ್ಲಪ್ಪ ಅಂದ್ರೆ ಇಂತಹ ನಕಲಿ ವೈದ್ಯರುಗಳಿಂದಾಗಿ ಇವತ್ತು ನೋಡ್ಬೋದು ಸರ್ಕಾರಿ ಶಾಲೆಗಳು ಮುಚ್ತಾ ಇವೆ. ಖಾಸಗಿ ಶಾಲೆಗಳಿಗೆ ನಾವು ಅವಕಾಶ ಕೊಟ್ಟು ಕೊಟ್ಟು ನಮ್ಮ ಸರ್ಕಾರಿ ಶಾಲೆಗಳು ಮುಚ್ತಾ ಇವೆ. ಮುಂದೊಂದು ದಿನ ಇದೇ ರೀತಿ ಆದ್ರೆ ಸರ್ಕಾರಿ ಎಲ್ಲಾ ಆಸ್ಪತ್ರೆಗಳು ಮುಚ್ತಾವ ಅಂತ ಹೇಳಿ ನಾವು ಹೇಳಕ್ ಇಷ್ಟಪಡ್ತೀವಿ. ಇನ್ನೊಂದು, ಈ ಹೋರಾಟ ನಾವು ಶಾಂತ ರೀತಿಯಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತೆ ಜಿಲ್ಲಾಡಳಿತ ಇದಕ್ಕೆ ಕಾನೂನುಬದ್ಧವಾಗಿ ಏನು KPME Karnataka ಖಾಸಗಿ ವೈದ್ಯಕೀಯ ಏನ್ ಹೇಳುತ್ತೆ ಅದು ರಿಜಿಸ್ಟ್ರೇಷನ್ ಮಾಡ್ಬೇಕು ಅಂತ, ಆ ರಿಜಿಸ್ಟ್ರೇಷನ್ ಕೂಡ ಇಲ್ಲ. ಸುಮಾರು 3000 ನಕಲಿ ಕ್ಲಿನಿಕ್ಗಳಿಗೆ ಮಾಹಿತಿ ಇದೆ. ಇವ್ರಿಗೆ ಕೇಳಿದ್ರೆ.